ಇನ್ನು ಇದೆಲ್ಲದರ ಜೊತೆಗೆ ರಾಜ್ಯಪಾಲರ ಹತ್ರ ನಿಯೋಗ ಹೋಗಿತ್ತಲ್ಲ ಕಾಂಗ್ರೆಸ್ದು, ರಾಜಭವನ ಚಲೋ ಹೋಗಿತ್ತಲ್ಲ, ಆ ಸಂದರ್ಭದಲ್ಲಿ ಏನೇನಾಯಿತು, ಜೊತೆಗೆ ಈಗ ಏನೇನಾಗ್ತಾ ಇದೆ, ಸಚಿವ ಎಂ ಬಿ ಪಾಟೀಲ್ ವಿಚಾರಕ್ಕೆ ಸಂಬಂಧಪಟ್ಟಂಗೆ ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಡಿ ಅಂತ ಒಬ್ಬರು ಅಪ್ಲಿಕೇಶನ್ ಗುಜರಾಯಿಸ್ಕೊಂಡಿದ್ರು. ಸಾಮಾಜಿಕ ಕಾರ್ಯಕರ್ತ Dinesh Kallahalli ದೂರನ್ನು ಕೊಟ್ಟಿದ್ರು. ಇದಕ್ಕೆ ಸಂಬಂಧಪಟ್ಟಂಗೂ ಕೂಡ ವಿವರಗಳನ್ನು ಕೇಳಲಾಗಿದೆ. ಸಿ ಎ ನಿವೇಶನ ಹಂಚಿಕೆಯಲ್ಲಿ ಭ್ರಷ್ಟಾಚಾರ, ಪಿತೂರಿ, ಇದಕ್ಕೆ ಸಂಬಂಧಪಟ್ಟಂಗೆ ದೂರು. ದಿನೇಶ್ ದೂರನ್ನು ಆಧರಿಸಿ ರಾಜ್ಯಪಾಲರು ವಿವರಣೆ ಕೇಳಿದ್ದಾರೆ. ಮುಖ್ಯ ಕಾರ್ಯದರ್ಶಿ ಶಾಲಿನಿ ರಜನೀಶ್ ಅವರಿಗೆ ರಾಜ್ಯಪಾಲರು ಪತ್ರ ಬರೆದಿದ್ದಾರೆ. ಸೊ ಈಗ ಒಂದು ಹೊಸ ತಿರುವು ಶುರುವಾಗಿದೆ, ಹೊಸ ಸಂಗತಿಗಳಿಗೆ ಇದು ನಾಂದಿ ಹಾಡಿದೆ. ಬಹಳ ಗಮನಿಸಬೇಕಾದಂಥ ಸಂಗತಿ ಅಂದರೆ ಇದು ಇಲ್ಲಿಗೆ ನಿಲ್ಲಲ್ಲ ಅನ್ನುವಂಥದ್ದು ತುಂಬ ಸ್ಪಷ್ಟವಾಗಿ ಗೋಚರ ಆಗ್ತಾ ಇದೆ. ಇದು ಇದು ಇಲ್ಲಿಗೆ ನಿಲ್ಲುವಂಥ ಸಂಗತಿ ಅಲ್ಲ ಇದು. ಹಾಗಾದರೆ ಈ ಕೇಸ್ ಒಂದು ಕಡೆಯಿಂದ ಶುರುವಾಗಿ ಇನ್ನು ಯಾವ್ಯಾವ ಕಡೆಗೆ ಆವರಿಸುತ್ತೆ ಕೇಸು, ಎಲ್ಲೆಲ್ಲಿಗೆ ವಿಸ್ತಾರ ಆಗುತ್ತೆ ಕೇಸ್, it's very important. ಯಾಕಂದರೆ ಪತ್ರ ಬರೆದು ರಾಜ್ಯಪಾಲರು ವಿವರಣೆ ಕೇಳಿದ್ದಾರೆ. ಸಚಿವ ಎಂ ಬಿ ಪಾಟೀಲ್ಗೂ ಕೂಡ ಈಗ ಪ್ರಾಸಿಕ್ಯೂಷನ್ ಸಂಕಷ್ಟ ಶುರುವಾದರೆ ಆಶ್ಚರ್ಯ ಇಲ್ಲ. Dinesh Kallahalli ಇದಕ್ಕೆ ಸಂಬಂಧಪಟ್ಟಂಗೆ ದೂರನ್ನು ಕೊಟ್ಟಿದ್ರು ರಾಜ್ಯಪಾಲರಿಗೆ. ಆ ದೂರಿನ ಅನ್ವಯ ಪತ್ರ ಬರೆದು ರಾಜ್ಯಪಾಲರು ವಿವರಣೆ ಕೇಳಿದ್ದಾರೆ. ಸಿ ಎಸ್ಗೆ ಪತ್ರ ಬರೆದು ವಿವರಣೆ ಕೇಳಿರುವಂಥ ರಾಜ್ಯಪಾಲರು ದೂರಿನಲ್ಲಿ ಉಲ್ಲೇಖಿಸಿರುವಂಥ ಆರೋಪಗಳ ಬಗ್ಗೆ ನೀವು ವಿವರ ಕೊಡಿ ಅಂತ, ಮಾಹಿತಿ ಕೊಡಿ ಅಂತ ಕೇಳಿದ್ದಾರೆ ರಾಜ್ಯಪಾಲ ಗೆಹ್ಲೋಟ್. ಹಾಗಾದರೆ ಇದು ಮುಖ್ಯಮಂತ್ರಿಗಳಿಂದ ಶುರುವಾಗಿ ಎಲ್ಲಿಗೆ ಬರುತ್ತೆ? ಯಾಕಂದರೆ ಮಾತೆತ್ತಿದರೆ ಕಾಂಗ್ರೆಸ್ ನಾಯಕರು ಹೇಳ್ತಾ ಇದ್ರು, ನಾವು ಕೂಡ ಒಂದಷ್ಟು ಜನರ ಬಗ್ಗೆ ನಾವು ಆಗ್ರಹ ಮಾಡಿದ್ದೀವಿ, ಇದು ಪೂರ್ವಾಗ್ರಹ ಪೀಡಿತರಾಗಿ ರಾಜ್ಯಪಾಲರು ಈ ರೀತಿ ಮಾಡ್ತಾ ಇದ್ದಾರೆ, ಎಲ್ಲೋ ಒಂದು ಕಡೆಗೆ ಕೇಂದ್ರದ ಕೈಗೊಂಬೆ ರೀತಿಯಲ್ಲಿ ವರ್ತನೆ ಮಾಡಿದ್ದಾರೆ ಅನ್ನುವಂಥ ಆರೋಪಗಳನ್ನು ಮಾಡ್ತಾಯಿದ್ರು. ಸೊ ಇದಕ್ಕೆ ಸಂಬಂಧಪಟ್ಟಂಗೂ ಕೂಡ ಕೋರ್ಟ್ನಲ್ಲಿ ಚರ್ಚೆ ಬಂತು. ಶನಿವಾರದ ವಾದ ವಿವಾದ ಸಂದರ್ಭದಲ್ಲಿ ರಾಜ್ಯಪಾಲರಿಗೆ ನೀವು ಏನೇನು ಅಂದಿದ್ದೀರಿ ಕೇಳಿದ್ರು ತುಷಾರ್ ಮೆಹ್ತಾ. ಅವ್ರನ್ನ ಅಪ್ಲಿಕೇಶನ್ ಆಫ್ ಮೈಂಡ್ ಇಲ್ಲ ಅಂತ ಹೇಳಿದ್ರಿ ಅವ್ರಿಗೆ, ಅವ್ರನ್ನ ಕಾಮಿಕಲ್ ರೀತಿ ಅವ್ರನ್ನ ನೀವು ಬಣ್ಣನೆ ಮಾಡಿದ್ರಿ, ಇಲ್ಲ ಸಲ್ಲದ ಮಾತುಗಳನ್ನು ಆಡಿದ್ರಿ, ಇನ್ನಷ್ಟು ನನ್ನ ಹತ್ರ ಅರ್ಜಿಗಳಿವೆ ಅದಕ್ಕೆ ವಿವರಣೆ ಕೇಳಲ್ಲ ಅನ್ನುವಂಥ ಪ್ರಶ್ನೆ ಹಾಕಿದ್ರಂತೆ ರಾಜ್ಯಪಾಲರು. ಈಗ ಅದು ಲಾಗು ಆಗ್ತಾ ಇದೆ. ಸಚಿವ ಎಂ ಬಿ ಪಾಟೀಲ್ ವಿಚಾರಕ್ಕೆ ಸಂಬಂಧಪಟ್ಟಂಗೂ ಕೂಡ ಅವರು ವಿವರಣೆಯನ್ನು ಕೇಳಿದ್ದಾರೆ. Dinesh Kallahalli ಕೊಟ್ಟಂಥ ದೂರು ಬರೀ ಏನು ಅಂತಂದರೆ ಎಂ ಬಿ ಪಾಟೀಲ್ದು ಮಾತ್ರ ಅಲ್ಲ, ಬೇರೆ ಬೇರೆ ಬೇರೆಯವ್ರಿಗೂ ಕೂಡ ಬೇರೆಯವರ ಬಗ್ಗೆನೂ ಕೂಡ ಇದಕ್ಕೆ ಸಂಬಂಧಪಟ್ಟಂಗೆ ಏನಾದರೂ ಬೇರೆ ತಿರುವನ್ನ ಪಡ್ಕೊಂಡ್ರೂ ಕೂಡ ಆಶ್ಚರ್ಯ ಇಲ್ಲ. ಯಾಕಂದರೆ ಈಗ ಪ್ರಿಯಾಂಕ್ ಖರ್ಗೆ ವಿಚಾರ ಸಂಬಂಧಪಟ್ಟಂಗೂ ಕೂಡ ಈಗಾಗಲೇ ಚರ್ಚೆಗಳು ಶುರು ಆಗಿದೆ. ಪ್ರಿಯಾಂಕ್ ಖರ್ಗೆ ವಿಚಾರ ಸಂಬಂಧಪಟ್ಟಂಗೂ ಕೂಡ ಒಂದು ದೂರು ದಾಖಲಾಗಿದೆ. ಇದಕ್ಕೆ ಸಂಬಂಧಪಟ್ಟಂಗೆ ಒಂದಷ್ಟು ವಾದ ವಿವಾದಗಳಾಗಿತ್ತು. ಛಲವಾದಿ ನಾರಾಯಣಸ್ವಾಮಿ ಇದಕ್ಕೆ ಸಂಬಂಧಪಟ್ಟಂಗೆ ಸಾಕಷ್ಟು ಸಂಗತಿಗಳನ್ನು ಮಾತಾಡಿದ್ರು. ಇದೆಲ್ಲ ಆದ ಮೇಲೆ ಇದಕ್ಕೆ ಸಂಬಂಧಪಟ್ಟಂಗೆ ಸೊ ಅವರಿಬ್ಬರ ಮಾತುಗಳು ಯಾವ ರೀತಿ ನಡೆದಿದೆ, ಪ್ರಿಯಾಂಕ್ ಖರ್ಗೆ ಇದಕ್ಕೆ ಸಂಬಂಧಪಟ್ಟಂಗೆ ಏನು ಹೇಳಿದ್ದಾರೆ ಬನ್ನಿ ನೋಡೋಣ.
ಮಾಡ್ತಾರೆ ಇವರೇ ದೂರು ಕೊಟ್ಟಿರೋದು ಮತ್ತು ಇವರು ವಾಪಸ್ ಬರ್ದಿರೋದು ಎಕ್ಸ್ಪ್ಲನೇಷನ್ ಕೊಡೋಕ್ಕೆ ಲೈಟ್ನಿಂಗ್ ಸ್ಪೀಡ್. ಮಿಕ್ಕಿದಕ್ಕೆಲ್ಲ ಇಲ್ಲ. ಯಾವುದು B J P J D S ನಾಯಕರದ್ದು ಇದು ಇದ್ರೆ ಆಮೆ ಗತಿ ಇರ್ತದೆ. ಕಾಂಗ್ರೆಸ್ ಅಂದ ತಕ್ಷಣ ಲೈಟ್ನಿಂಗ್ ಸ್ಪೀಡಲ್ಲಿ ಬಂದ್ಬಿಡ್ತದೆ. ರಾಜ ರಾಜ್ಯಪಾಲರ ಕಚೇರಿ ಆಕ್ಟಿವ್ ಆಗೋದು ಯಾವಾಗ? ಯಾವಾಗ ಬಿ ಜೆ ಪಿ ಪಕ್ಷವನ್ನು ಕಟ್ಟಬೇಕಾಗಿದೆ, ಯಾವಾಗ ಬಿ ಜೆ ಪಿ ನಾಯಕರನ್ನ ಲೀಡರ್ಗಳು ಮಾಡ್ಬೇಕಂತಾರೆ, ಅವಾಗ ಬಿ ಜೆ ಪಿ ರಾಜ್ಯಪಾಲರ ಕಚೇರಿ ಆಕ್ಟಿವ್ ಆಗಿದೆ.
ಸದ್ಯಕ್ಕೇನು ವಿವರಣೆ ಕೇಳಿಲ್ಲ ಹಾಗಾದ್ರೆ?
ಕೇಳಿದ್ದಾರೆ ಕೇಳಿದ್ದಾರೆ ಸಿ ಎಸ್ ಸಿಗೆ ಬರೆದಿದ್ದಾರೆ.